ಇನ್ನು ನಟಿ ಮೇಘಾ ಶೆಟ್ಟಿ ಅವರು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಮೇಘಾ ಶೆಟ್ಟಿ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಮತ್ತು ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ನಂಬರ್ 1 ಸ್ಥಾನವನ್ನು TRPಯಲ್ಲಿ ಕಾದಿರಿಸಿಕೊಂಡಿತ್ತು. ಆದರೆ ಈ ಸೀರಿಯಲ್ನಲ್ಲಿ ತುಂಬಾ ಅದ್ಭುತವಾದಂಥ ಅಭಿನಯವನ್ನು ಇವರು ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಇನ್ನು ಈ ಸೀರಿಯಲ್ ಸುಮಾರು 2000ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಯಿತು. ಜೀ ಕನ್ನಡದಲ್ಲಿ ಟಾಪ್ 1 ಸ್ಥಾನದಲ್ಲಿ ಕಾದಿರಿಸಿಕೊಂಡಿದ್ದ ಇವರು ತದನಂತರ ಸೀರಿಯಲ್ ಮುಕ್ತಾಯ ಆಯಿತು. ಮುಕ್ತಾಯ ಆದ ನಂತರ ಸಿನಿಮಾಗೆ ಬಂದರು. ಗಣೇಶ್ ಅವ್ರ ಜೊತೆ ಒಂದೆರಡು ಸಿನಿಮಾನೂ ಕೂಡ ಮಾಡಿದ್ರು. ಆ ಸಿನಿಮಾನೂ ಹಿಟ್ಟಾಗಲಿಲ್ಲ, ಫ್ಲಾಪ್ ಆಯಿತು. ನಟ ದರ್ಶನ್ ಅವ್ರ ಜೊತೆನೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು, ಅವ್ರ ಜೊತೆ ಸಿನಿಮಾ ಮಾಡ್ತಾರೆ ಅಂತ ಹೇಳ್ಕೊಳ್ತಿದ್ರು. ತದನಂತರ ಅದು ಏನಾಯ್ತು ಏನೋ ದೂರ ಆಯ್ತವಲ್ಲ. ಆದರೆ ಸದ್ಯ ಅನು ಸಿರಿಮನೆಯವರು ಈಗ ಜಿಮ್ಮಲ್ಲಿ ಸಿಕ್ಕಾಪಟ್ಟೆ ವರ್ಕೌಟನ್ನು ಕೂಡ ಮಾಡ್ತಿದ್ದಾರೆ. ಈಗ ಒಳ್ಳೆ ಒಂದು ಬ್ಯಾಕ್ ಟು ದೊಡ್ಡ ಬಿಲ್ಡಿಂಗಲ್ಲಿ ಒಂದು ದೊಡ್ಡ ಸಿನಿಮಾದೊಂದಿಗೆ ವಾಪಸ್ ಬರಬೇಕು ಅಂತಲೂ ಕೂಡ ಹೋರಾಟವನ್ನು ಮಾಡ್ತಿದ್ದಾರೆ. ಸದ್ಯ ಇದಕ್ಕಾಗಿ ಸಾಕಷ್ಟು ವರ್ಕೌಟ್ಗಳನ್ನು, ಜಿಮ್ಗಳನ್ನೆಲ್ಲ ಕೂಡ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈ ಮೂಲಕ ಸೀರಿಯಲಿಂದ ಈಗ ದೂರ ಉಳಿದು ನಿಲ್ಲವಾಗಿದ್ದಾರೆ. ಆದರೆ ಚಿತ್ರರಂಗದಲ್ಲಿ ಬ್ಯಾಕ್ ಡೆವಿಲ್ ಹೀರೋಯಿನ್ ಆಗಿ ಈಗ ಬರಲಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಅತಿ ದೊಡ್ಡ ನಾಯಕಿಯಾಗಿ ಅನು ಸಿರಿಮನೆಯವರು ಸಿನಿಮಾ ರಂಗ ಅಂದರೆ ಬೆಳ್ಳಿ ತೆರೆಯಲ್ಲಿ ಬರೋದ್ರಿಂದ ಮೂಲಕ ಸೀರಿಯಲ್ ರಂಗದಲ್ಲಿ ಗುಡ್ ಬೈ ಹೇಳೋದ್ರ ಮೂಲಕ ಈ ನಿಲ್ಲವಾಗಿದ್ದಾರೆ ನಮ್ಮ ಅನು ಸಿರಿಮನೆ ಅಲಿಯಾಸ್.